Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ಮೊದಲ ಪ್ರೀತಿ ಮರೆಯಲು ಸಾಧ್ಯವಾ? ಪ್ರಕೃತಿಯ ಮಧ್ಯೆ ಒಂದು ಸುಂದರವಾದ ಮನೆ. ಮನೆಯ ವಿನ್ಯಾಸ, ಸುತ್ತಲೂ ಇರುವ ಗಾರ್ಡನ್ನಿಂದ ಮನೆ ಇನ್ನೂ ಆಕರ್ಷಕವಾಗಿ ಕಾಣುತ್ತಿತ್ತು. ಮನೆಯನ್ನು ಹೂವಿನಿಂದ ಅಲಂಕಾರ ಮಾಡಲಾಗಿತ್ತು. ಮನೆಯ ತುಂಬ ಸಡಗರ ತುಂಬಿತ್ತು. ಆ ಮನೆಗೆ ಪುಟ್ಟ ಮಗುವಿನ ಆಗಮನದಿಂದ ಮನೆಯ ಸಂತೋಷ ಮರಳಿ ಬಂದಿತ್ತು. ಅಲ್ಲಿ 3 ತಿಂಗಳ ಮಗುವಿನ ನಾಮಕರಣ ಶಾಸ್ತ್ರದ ಸಂಭ್ರಮ. ಬಂದವರೆಲ್ಲ ಆ ಪುಟ್ಟ ಮಗುವನ್ನು ಮುದ್ದಿಸುವವರೇ. ತಿಳಿ ನೀಲಿ ಕಣ್ಣು, ಅವಳದ ತುಟಿ, ಗಲ್ಲದ ಮೇಲೆ ಪುಟ್ಟ ಮಚ್ಚೆ, ಗುಂಡು ಗುಂಡಾಗಿ ದಂತದ ಗೊಂಬೆಯ ಹಾಗೆ ಇದ್ದಳು ಪುಟ್ಟ ಪ್ರಿಯಾಂಕಾ. ಆ ಮನೆಯ ಸಂತೋಷ ಎಷ್ಟೋ ವರ್ಷಗಳ ನಂತರ ಅವಳು ಹುಟ್ಟಿದ ಗಳಿಗೆಯಿಂದ ಮರಳಿ ಬಂದಿತ್ತು. ಪವನ್ ಕುಮಾರ್ ಮತ್ತು ಲಕ್ಷ್ಮೀಳ ಮುದ್ದುಗೊಂಬೆ, ಅವರಿಬ್ಬರ ಪ್ರೀತಿಯ ಸೇತುವೆ ಈ ಪುಟ್ಟ ಪ್ರಿಯಾಂಕಾ. ನಗುವನ್ನೇ ಕಳೆದುಕೊಂಡ ಪವನ್ ಬದುಕಿನ ಆಶಾಕಿರಣ ಅವಳು. ಪವನ್, ಪವನ್ ಯಾಕೋ ಒಬ್ಬನೇ ಕುಳಿತಿದ್ದೀಯಾ? ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಯಾಕೋ ಸಪ್ಪಗೆ ಇದ್ದೀಯಾ? ಲಕ್ಷ್ಮಿ, ಯಾಕೋ ಇವತ್ತು ಪ್ರಿಯಾಂಕಾ ತುಂಬ ನೆನಪು ಆಗುತ್ತಾ ಇದ್ದಾಳೆ. ನೋಡು, ನಮ್ಮ ಮಗು ನೋಡೋಕೆ ನಮ್ಮ ಪ್ರಿಯಾಂಕಾಳ ಹಾಗೇ ಇದ್ದಾಳೆ ಅಲ್ವಾ? ಅದಕ್ಕೆ ನಾನು ಇವಳಿಗೆ ಪ್ರಿಯಾಂಕಾ ಅಂತ ಹೆಸರು ಇಟ್ಟೆ. ಆದರೆ ಹೇಳು ಪವನ್, ಯಾಕೆ ಆದರೆ ಅಂತ ನಿಲ್ಲಿಸಿದೆ? ಈಗ ಏನಾಯ್ತು? ಯಾಕೆ ಸಪ್ಪಗಿದೆಯಾ? ನೀನು ಹೀಗೆ ಇರೋದನ್ನ ನೋಡೋಕೆ ಆಗುತ್ತಾ ಇಲ್ಲ ನನಗೆ. ಈ ಮಗುವಿಗೆ ತಂದೆಯಾಗಿ ನನಗೆ ಈ ಮಗು ಮೇಲೆ ಎಷ್ಟು ಅಧಿಕಾರ ಇದೆಯೋ, ತಾಯಿಯಾಗಿ ನಿನಗೂ ಕೂಡ ಅಷ್ಟೇ ಅಧಿಕಾರ ಇದೆ. ಆದರೆ ನಾನು ನಿನ್ನ ಒಂದು ಮಾತು ಕೂಡ ಕೇಳದೆ ಮಗುಗೆ ಪ್ರಿಯಾಂಕಾ ಅಂತ ಹೆಸರು ಇಟ್ಟೆ. ಅದು ಅಲ್ಲದೆ ಯಾಕೋ ನಿಂಗೆ ಒಳ್ಳೆಯ ಗಂಡ ಆಗಿಲ್ಲ ಅಂತ ಅನಿಸ್ತಾ ಇದೆ. ಪ್ಲೀಸ್ ಪವನ್, ಹಾಗೆಲ್ಲ ಹೇಳ್ಬೇಡ. ನೀನು ಸಿಕ್ಕಿದ್ದು ನನ್ನ ಪುಣ್ಯ. ಯಾರು ಹೇಳಿದ್ದು ನೀನು ನನ್ನ ಪ್ರೀತಿ ಮಾಡುತ್ತಾ ಇಲ್ಲ ಅಂತ? ನೀನು ನನಗೆ ಕೊಡುತ್ತಾ ಇರುವುದು ನಿಷ್ಕಲ್ಮಶ ಪ್ರೀತಿ. ನಿನ್ನ ಪ್ರೀತಿಗೆ ಬೆಲೆ ಕಟ್ಟೋಕೆ ಕೂಡ ಸಾಧ್ಯ ಇಲ್ಲ. ತಂದೆ ತಾಯಿ ಇಲ್ಲದ ಅನಾಥೆ ಆದ ನನ್ನ ಹೆತ್ತ ತಂದೆ ತಾಯಿ ಹಾಗೆ ನೋಡಿಕೊಂಡು ನನ್ನ ಕಣ್ಣರೆಪ್ಪೆಯ ಹಾಗೆ ಜೋಪಾನ ಮಾಡಿದೆ. ಪ್ರತಿಯೊಂದು ಹುಡುಗಿ ತಾನು ಗರ್ಭಿಣಿಯಾದಾಗ ತನ್ನ ತಾಯಿಯನ್ನು ನೆನಪು ಮಾಡಿಕೊಳ್ಳುತ್ತಾಳೆ. ಆದರೆ ನೀನು ನನ್ನ ಹೆತ್ತ ತಾಯಿ ನೋಡಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ನೋಡಿಕೊಂಡೆ. ನಾನು ಮಗುವನ್ನು ಹೆರುವವರೆಗೂ ನನ್ನ ಜೋಪಾನ ಮಾಡಿದೆ. ಒಂದು ಹೆಣ್ಣು ತನ್ನ ಗಂಡನಿಂದ ನಿರೀಕ್ಷೆ ಮಾಡುವುದಕ್ಕಿಂತ ಹೆಚ್ಚಿನ ಪ್ರೀತಿ ನನಗೆ ಕೊಟ್ಟೆ. ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಹೇಳು? ಇದು ನಿನ್ನ ದೊಡ್ಡ ಗುಣ ಲಕ್ಷ್ಮಿ. ಆದರೆ ನಿನ್ನ ನಾನು ಸಂಪೂರ್ಣವಾಗಿ ಹೆಂಡತಿ ಅಂತ ಪ್ರೀತಿ ನೀಡಿಲ್ಲ ಅಂತ ಅನಿಸ್ತಾ ಇದೆ. ಯಾಕೆ ಗೊತ್ತಾ? ಇನ್ನೂ ನನ್ನ ಮನಸ್ಸಿನಲ್ಲಿ ಪ್ರಿಯಾಂಕಾ ಮತ್ತು ಅವಳ ನೆನಪು, ಅವಳು ಕೊಟ್ಟ ಪ್ರೀತಿಯನ್ನು ಮರೆಯೋದಕ್ಕೆ ಆಗುತ್ತಾ ಇಲ್ಲ. ಅವಳು ಇನ್ನೂ ನನ್ನ ಮನಸ್ಸಿನಿಂದ ದೂರ ಆಗಿಲ್ಲ. ಹೀಗಿರುವಾಗ ನಿಂಗೆ ಹೇಗೆ ಪೂರ್ಣ ಪ್ರೀತಿ ಸಿಕ್ಕ ಹಾಗೆ ಆಯಿತು?
ನಿಂಗೆ ನಾನು ಮೋಸ ಮಾಡುತ್ತಾ ಇದ್ದೀನಿ ಅಂತ ಗಿಲ್ಟ್ ಫೀಲ್ ಆಗುತ್ತಾ ಇದೆ ನನಗೆ. ಪವನ್, ನನಗೆ ನೀನು ಪ್ರಿಯಾಂಕಾ ಅಕ್ಕನನ್ನು ನೆನಪು ಮಾಡಿಕೊಂಡರೆ ಬೇಸರ ಆಗಲ್ಲ, ತುಂಬ ಖುಷಿಯಾಗುತ್ತೆ. ನಿನ್ನ ಹೃದಯ ತುಂಬ ದೊಡ್ಡದು ಕಣೋ. ಅದರಲ್ಲಿ ನನಗೆ ಮತ್ತು ಪ್ರಿಯಾಂಕಾ ಅಕ್ಕನಿಗೆ ಸಮಾನ ಸ್ಥಾನ ಇರಬೇಕು. ಅವರು ನಮ್ಮ ಜೊತೆ ಇಲ್ಲ ಅಂದರೂ ಕೂಡ ನಿನ್ನ ಮೊದಲ ಪ್ರೀತಿ ಅವಳು. ನಿನ್ನ ಮತ್ತು ಅವಳ ಪ್ರೀತಿ ಮಧ್ಯೆ ಬಂದದ್ದು ನಾನು. ನೋಡು ಪವನ್, ನೀನು ಪ್ರಿಯಾಂಕಾ ಅಕ್ಕನನ್ನು ಮರೆತು ಬಿಡು ಅಂತ ನಾನು ಯಾವತ್ತೂ ಹೇಳಲ್ಲ. ಯಾಕೆ ಗೊತ್ತಾ? ನೀನು ನನಗೆ ಕೊಡುವ ಪ್ರೀತಿ ಮತ್ತು ಸ್ಥಾನವನ್ನು ಯಾವತ್ತೂ ಕಡಿಮೆ ಮಾಡಿಲ್ಲ. ಹಾಗಾಗಿ ನೀನು ಪ್ರಿಯಾಂಕಾ ಅಕ್ಕನನ್ನು ನೆನಪು ಮಾಡಿಕೊಂಡರೆ ನನಗೆ ಬೇಸರ ಆಗಲ್ಲ. ಅದು ಅಲ್ಲದೆ ಪ್ರಿಯಾಂಕಾ ಅಕ್ಕ ನಿನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ. ನಮ್ಮ ಮಗುವಿನ ರೂಪದಲ್ಲಿ ನಮ್ಮ ಜೊತೆಯೇ ಇದ್ದಾರೆ. ಸರಿ ಸರಿ, ಈಗ ನೀನು ಮಲಗು. ನಾಳೆ ಆಫೀಸ್ನಲ್ಲಿ ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳಿದ್ದೆ ಅಲ್ವಾ? ಹೌದು ಲಕ್ಷ್ಮಿ, ನಾಳೆ ಆಫೀಸ್ನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇದೆ. ಫಾರಿನ್ ಡೆಲಿಗೇಟ್ಸ್ ಬರುತ್ತಾರೆ. ಆ ಪ್ರಾಜೆಕ್ಟ್ ನನಗೆ ಸಿಕ್ಕರೆ ನಮ್ಮ ಕಂಪನಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡುತ್ತೆ. ಅಲ್ಲದೆ ಕೋಟ್ಯಾಂತರ ರೂಪಾಯಿ ಲಾಭ ಕೂಡ ಆಗುತ್ತೆ. ನನ್ನ ಎಷ್ಟೋ ದಿನದ ಕನಸು ನಾಳೆ ನನಸಾಗುತ್ತದೆ. ಪ್ರಿಯಾಂಕಾ ಸಾಫ್ಟೆಕ್ ಕಂಪನಿ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಬೇಕು ಅಂತ ತಾನೇ ನಾನು ಹಗಲು ರಾತ್ರಿ ಕಷ್ಟಪಡುತ್ತಾ ಇರೋದು. ಸರಿ, ನಿಂಗೆ ಕೂಡ ಲೇಟ್ ಆಯಿತು, ನೀನು ಮಲ್ಗೋ. ನಾಳೆ ಹಾಸ್ಪಿಟಲ್ಗೆ ಬೇಗ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ? ಪವನ್ ಕುಮಾರ್ ಪ್ರಿಯಾಂಕಾ ಸಾಫ್ಟೆಕ್ ಕಂಪನಿ ಮಾಲೀಕ. ಅವನ ಪತ್ನಿ ಲಕ್ಷ್ಮಿ ಶಾಂತಿ ನರ್ಸಿಂಗ್ ಹೋಮ್ನಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಾ ಇದ್ದಳು. ಇವರಿಬ್ಬರ ಮುದ್ದು ಮಗಳು ಪ್ರಿಯಾಂಕಾ. ಮದುವೆಯಾಗಿ 3 ವರ್ಷದ ನಂತರ ಜನಿಸಿದವಳು. ಅವಳು ಹುಟ್ಟಿದ ಮೇಲೆಯೇ ಪವನ್ ಸಂತೋಷ ಹಾಗೂ ನಗು ಮರಳಿ ಬಂದಿತ್ತು. ಪ್ರಿಯಾಂಕಾ ಅನ್ನೋ ಹೆಸರಿಗೂ ಪವನ್ಗೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಪವನ್ ಬೆಳಗ್ಗೆ ಬೇಗ ರೆಡಿಯಾಗಿ ಆಫೀಸ್ಗೆ ಹೊರಡುತ್ತಾನೆ. ಅವನಿಗೆ ಯಾವುದೇ ಕಾರಣಕ್ಕೂ ತನ್ನ ಕನಸಿನ ಪ್ರಾಜೆಕ್ಟ್ ಕಳೆದುಕೊಳ್ಳಲು ಇಷ್ಟ ಇರಲಿಲ್ಲ. ಹಾಗಾಗಿ ಮನೆಯಿಂದ ಅರ್ಧ ಗಂಟೆ ಬೇಗ ಹೊರಟ. ದಾರಿ ಮಧ್ಯದಲ್ಲಿ ತುಂಬ ಜನ ಗುಂಪು ಗುಂಪಾಗಿ ಸೇರಿದ್ದರು. ಟ್ರಾಫಿಕ್ ಜಾಮ್ ಆದ ಕಾರಣ ಪವನ್ ಏನಾಗಿದೆ ಎಂದು ಕಾರಿನಿಂದ ಇಳಿದು ಬರುತ್ತಾನೆ. ಅಲ್ಲಿ ಒಬ್ಬ ಮಹಿಳೆಗೆ ಆಕ್ಸಿಡೆಂಟ್ ಆಗಿತ್ತು. ತಲೆಗೆ ಬಲವಾಗಿ ಏಟು ಬಿದ್ದು ರಕ್ತದ ಮಡುವಲ್ಲಿ ಬಿದ್ದಿದ್ದಳು. ಯಾರೂ ಕೂಡ ಅವಳ ಸಹಾಯಕ್ಕೆ ಬರುವುದಿಲ್ಲ. ಎಲ್ಲ ಅವಳು ನರಳುತ್ತಾ ಬಿದ್ದದ್ದನ್ನು ಫೋಟೋ ಮತ್ತು ವಿಡಿಯೋ ಮಾಡಿಕೊಳ್ಳುತ್ತಾ ಇದ್ದರು. ಪವನ್ಗೆ ಅಲ್ಲಿಯ ಪರಿಸ್ಥಿತಿ ನೋಡಿ ಒಂದು ಕ್ಷಣ ಏನು ಮಾಡಬೇಕು ಎಂದು ತೋಚುವುದಿಲ್ಲ. ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ ಅದು ಬರುವುದರೊಳಗೆ ತುಂಬ ಲೇಟಾಗುತ್ತದೆ ಎಂದು ಅವನೇ ಅಲ್ಲಿಯ ಜನರ ಸಹಾಯದಿಂದ ಆ ಹುಡುಗಿಯನ್ನು ಹಾಸ್ಪಿಟಲ್ಗೆ ಸೇರಿಸುತ್ತಾನೆ.
ಪವನ್ನ ಬಿಳಿ ಶರ್ಟ್ ಅವಳ ರಕ್ತದಿಂದ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಅವಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಹಾಸ್ಪಿಟಲ್ನ ನಿಯಮಾವಳಿ ರಿವಾಜುಗಳನ್ನು ಮುಗಿಸುತ್ತಿರುವ ಹೊತ್ತಿಗೆ ಆಫೀಸ್ನಿಂದ ಪವನ್ನ ಗೆಳೆಯನೂ ಆಗಿದ್ದ ಬಿಸ್ನೆಸ್ ಪಾರ್ಟ್ನರ್ ವಿವೇಕ್ನ ಕರೆ ಬಂತು. ಹಲೋ ಪವನ್, ನಾನು ವಿವೇಕ್. ಫಾರಿನ್ ಡೆಲಿಗೇಟ್ಸ್ ಎಲ್ಲ ತುಂಬ ಕೋಪ ಮಾಡಿಕೊಂಡಿದ್ದಾರೆ. ನೀನು ಮೀಟಿಂಗ್ಗೆ ಬಂದಿಲ್ಲ ಅಂತ. ಎಲ್ಲಿದೀಯಾ? ಯಾಕಿವತ್ತು ತಡ? ದಯವಿಟ್ಟು ಬೇಗ ಬಾ. ಸಾರಿ ವಿವೇಕ್, ಒಂದು ಹುಡುಗಿಗೆ ಆಕ್ಸಿಡೆಂಟ್ ಆಗಿದೆ. ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿ ಬರೋದ್ರೊಳಗೆ ಟೈಮ್ ಆಯಿತು ಅಷ್ಟೇ. ಇನ್ನು 10 ನಿಮಿಷದಲ್ಲಿ ಆಫೀಸ್ನಲ್ಲಿ ಇರುತ್ತೀನಿ. ಪವನ್ ಕಾಲ್ನಲ್ಲಿ ಮಾತನಾಡುವ ಸಮಯದಲ್ಲಿ ನರ್ಸ್ ಬಂದು AB negative ಗ್ರೂಪ್ನ ರಕ್ತ ಬೇಕು ಅಂತ ಕೇಳಿದಳು. ಅದು ಅಪರೂಪದ ರಕ್ತದ ಗುಂಪು, ಆದ್ದರಿಂದ ಯಾವುದೇ ಬ್ಲಡ್ ಬ್ಯಾಂಕ್ನಲ್ಲಿ ಸಿಕ್ಕಿರುವುದಿಲ್ಲ. ಪವನ್ ರಕ್ತ ಕೂಡ ಅದೇ ಗುಂಪಿನದ್ದು, ಆದ್ದರಿಂದ ತಾನೇ ರಕ್ತ ಕೊಡುವುದಾಗಿ ಹೇಳುತ್ತಾನೆ. ಇದನ್ನು ಕೇಳಿಸಿಕೊಂಡ ವಿವೇಕ್ಗೆ ಕೋಪ ಬರುತ್ತದೆ. ಸಾವಿರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹಾಳು ಆಗುತ್ತದೆ ಎಂದು. ಯಾರೋ ಪರಿಚಯ ಇಲ್ಲದ ಹುಡುಗಿ, ನೀನು ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದೇ ಹೆಚ್ಚು, ಇನ್ನು ರಕ್ತ ಕೊಡ್ತೀನಿ ಅಂತ ಬೇರೆ ಟೈಮ್ ವೇಸ್ಟ್ ಮಾಡ್ತಾ ಇದೀಯ ಪವನ್. ನೀನಲ್ಲಿ ರಕ್ತ ಕೊಡುತ್ತಾ ಕೂತರೆ ನಾವು ಇಷ್ಟು ವರ್ಷ ಕಷ್ಟಪಟ್ಟು ಮಾಡಿದ ಶ್ರಮ ಎಲ್ಲ ಹಾಳು ಆಗುತ್ತದೆ. ಆ ಹುಡುಗಿಯ ಆಯಸ್ಸು ಗಟ್ಟಿ ಇದ್ದರೆ ಬದುಕುತ್ತಾಳೆ ಬಿಡು. ಸಾಕು ವಿವೇಕ್, ಮನುಷ್ಯತ್ವ ಇಲ್ಲದೆ ಮಾತಾಡುತ್ತಾ ಇದ್ದೀಯಾ. ಇದು ಒಂದು ಜೀವದ ಪ್ರಶ್ನೆ ನೋಡು. ಆ ಪ್ರಾಜೆಕ್ಟ್ಗಿಂತ ಈ ಹುಡುಗಿಯ ಪ್ರಾಣ ಮುಖ್ಯ ನನಗೆ ಎಂದು ಪವನ್ ಕರೆ ಕಟ್ ಮಾಡುವನು. ಅದೇ ಆಸ್ಪತ್ರೆಯಲ್ಲಿ ಸಂಬಂಧಿಕರೊಬ್ಬರನ್ನು ನೋಡಲು ಬಂದಿದ್ದ ಪವನ್ನ ಸಹಪಾಠಿ ಸುನೀತಾ ಪವನ್ನನ್ನು ಗಮನಿಸುತ್ತಿದ್ದಳು. ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮುಗಿದ ನಂತರ ಇಬ್ಬರು ಭೇಟಿಯಾಗದೇ ಇದ್ದ ಕಾರಣ ಅದೇ ಪವನ್ ಹೌದಾ ಅಲ್ವಾ ಅಂತ ಹಿಂಜರಿಯುತ್ತಾ ಆಮೇಲೆ ಮಾತನಾಡಿಸಿದಳು. ಪವನ್, ನನ್ ಯಾರು ಗೊತ್ತಾಯ್ತಾ? ಒಮ್ಮೆ ದಿಟ್ಟಿಸಿ ನೋಡಿದ ಪವನ್, ಅರೆ ಸುನೀತಾ ಅಲ್ವಾ? ಹೌದು ಪವನ್, ನಾನು ತುಂಬ ಹೊತ್ತಿನಿಂದ ನಿನ್ನ ನೋಡ್ತಾ ಇದ್ದೆ. ಆ ಹುಡುಗಿಗೋಸ್ಕರ ತುಂಬ ಕಷ್ಟಪಡ್ತಾ ಇದೀಯಾ. ಯಾರಿಗೆ ಏನಾಯ್ತು? ಅವಳು ಯಾರು? ನಿನ್ನ ಸಂಬಂಧಿಗಳಾ? ಇಲ್ಲ ಸುನೀತಾ, ಈ ಹುಡುಗಿ ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ಆಫೀಸ್ಗೆ ಹೋಗುವಾಗ ರೋಡ್ ಮಧ್ಯ ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೆ ಅವಳನ್ನು ಕರೆದುಕೊಂಡು ಬಂದೆ ಅಷ್ಟೇ. ಈಗ ಅವಳಿಗೆ ರಕ್ತದ ಅವಶ್ಯಕತೆ ಇದೆ, ಕೊಡುತ್ತಾ ಇದ್ದೀನಿ. ಹೋ, ನೀನು ನಿಜಕ್ಕೂ ಗ್ರೇಟ್ ಪವನ್. ಎಷ್ಟೋ ಜನ ಆಕ್ಸಿಡೆಂಟ್ ಆದರೂ ನೋಡಿ ಕೂಡ ನೋಡದ ರೀತಿ ಹೋಗುತ್ತಾರೆ. ಆದರೆ ನೀನು ನಿಮ್ಮ ಸಂಬಂಧಿ ಅನ್ನೋ ಹಾಗೆ ಯಾರೋ ಪರಿಚಯ ಇರದ ಹುಡುಗಿಗೆ ಸಹಾಯ ಮಾಡುತ್ತಾ ಇದ್ದೀಯಾ. ನಿನ್ನ ಹಾಗೆ ಎಲ್ಲ ಯೋಚನೆ ಮಾಡಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಅಲ್ವಾ?
ನಿಜ ಸುನೀತಾ, ಇದೇ 6 ವರ್ಷದ ಹಿಂದೆ ಯಾರಾದರೂ ಒಬ್ಬ ನನ್ನ ಹಾಗೆ ಯೋಚನೆ ಮಾಡಿದ್ದರೆ ನನ್ನ ಪ್ರಿಯಾಂಕಾ ನನ್ನ ಜೊತೆ ಇರುತ್ತಾ ಇದ್ದಳು. ಆದರೆ ಏನಾಯ್ತು ಪವನ್, ಏನು ಹೇಳ್ತಾ ಇದೀಯಾ? ಹೇಳ್ತೀನಿ ಸುನೀತಾ, 6 ವರ್ಷದ ಹಿಂದಿನ ಘಟನೆ ಅದು. ನಾನು ಆಗ್ತಾನೆ ಇಂಜಿನಿಯರಿಂಗ್ ಮುಗಿಸಿ ನನ್ನ ತಂದೆ ಕಟ್ಟಿ ಬೆಳೆಸಿದ ಕಂಪನಿಯ ಜವಾಬ್ದಾರಿ ತೆಗೆದುಕೊಂಡಿದ್ದೆ. ನನ್ನ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಅಂತ ಇರಲಿಲ್ಲ. ತುಂಬ ಪ್ರೀತಿ ಮಾಡುವ ಅಪ್ಪ ಅಮ್ಮ, ಖರ್ಚು ಮಾಡೋಕೆ ಬೇಕಾದಷ್ಟು ಹಣ, ಹೀಗೆ ಜೀವನದಲ್ಲಿ ನೋವು ಅನ್ನೋ ಪದದ ಅರ್ಥ ಕೂಡ ಗೊತ್ತಿಲ್ಲದೆ ಬೆಳೆದವನು. ಹಾಗಂತ ನಾನು ಯಾವತ್ತೂ ತಪ್ಪು ದಾರಿ ಹಿಡಿಯಲಿಲ್ಲ. ನನ್ನ ತಂದೆ ಕಟ್ಟಿ ಬೆಳೆಸಿದ ಕಂಪನಿಯನ್ನು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನನ್ನ ಗುರಿಯಾಗಿತ್ತು. ಹಾಗಾಗಿ ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೆ. ಹೀಗೆ ಸಾಗುತ್ತಿದ್ದ ನನ್ನ ಜೀವನದಲ್ಲಿ ತಂಗಾಳಿಯ ಹಾಗೆ ಬಂದವಳೇ ನನ್ನ ಪ್ರಿಯಾಂಕಾ. ಅಂದು ಆಫೀಸ್ಗೆ ತುಂಬ ತಡ ಆಗಿತ್ತು. ಅದು ಈ ಬೆಂಗಳೂರು ಟ್ರಾಫಿಕ್ ಸಿಗ್ನಲ್ನಲ್ಲಿ ಸಿಲುಕಿಕೊಂಡಿದ್ದೆ. ಆಗ ಯಾರೋ ಟ್ರಾಫಿಕ್ ಪೊಲೀಸ್ ಸೀಟಿ ಹೊಡೆಯುತ್ತಾ ಟ್ರಾಫಿಕ್ ಕ್ಲಿಯರ್ ಮಾಡುತ್ತಾ ಇದ್ದರು. ಅವರ ಮುಖ ಸರಿಯಾಗಿ ಕಾಣುತ್ತಾ ಇರಲಿಲ್ಲ. ಇನ್ನೇನು ಟ್ರಾಫಿಕ್ ಬಿಡುತ್ತೆ ಅನ್ನೋ ಸಂದರ್ಭದಲ್ಲಿ ಆ ಟ್ರಾಫಿಕ್ ಪೊಲೀಸ್ ನನ್ನ ಕಡೆ ತಿರುಗಿದರು ಅಷ್ಟೇ. ಒಂದು ಕ್ಷಣ ನಾನು ಎಲ್ಲಿದ್ದೀನಿ ಅನ್ನೋದೇ ಮರೆತು ಹೋಯಿತು. ನನ್ನ ಹೃದಯ ಬಡಿತ ಜಾಸ್ತಿ ಆಗಿತ್ತು. ಅವಳ ಕಣ್ಣೋಟ, ಪಟಪಟ ಬಡಿದುಕೊಳ್ಳುವ ಅವಳ ಕಣ್ಣರೆಪ್ಪೆಗಳು, ಗಾಳಿಗೆ ಹಾರಾಡುವ ಅವಳ ಮುಂಗುರುಗಳು, ಅವಳ ಜೇನಿನಂಥ ತುಟಿಗಳು, ಕೋಮಲ ಮೈಬಣ್ಣ, ಅಷ್ಟೂ ಜನರ ಮಧ್ಯೆ ನನಗೆ ಅವಳೊಬ್ಬಳೇ ಕಾಣುತ್ತಾ ಇದ್ದಳು. ಅದು ಆ ಬಿಳಿ ಬಣ್ಣದ ಟ್ರಾಫಿಕ್ ಪೊಲೀಸ್ ಉಡುಪಿನಲ್ಲಿ ಅಪ್ಸರೆ. ಅವಳ ಅಂದವನ್ನು ಹೇಳುತ್ತಾ ಹೋದರೆ ಒಂದು ದಿನ ಕೂಡ ಸಾಲಲ್ಲ. ಆಗಲೇ ನನ್ನ ಹೃದಯವನ್ನು ಅವಳಿಗೆ ನೀಡಿ ಆಗಿತ್ತು. ಎಷ್ಟರ ಮಟ್ಟಿಗೆ ಅವಳ ರೂಪ ನನ್ನ ಕಣ್ಣಲ್ಲಿ ಸೆರೆಯಾಗಿತ್ತು ಎಂದರೆ ನನಗೆ ಯಾರನ್ನು ನೋಡಿದರೂ ಅವಳೇ ಕಾಣುತ್ತಾ ಇದ್ದಳು. ನಾನು ಅವಳನ್ನು ದಿನವೂ ನೋಡುವ ಉದ್ದೇಶದಿಂದ ಬೇಕು ಅಂತ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಲ್ಲುವುದು, ಬೇಕಂತಲೇ ನೋ ಪಾರ್ಕಿಂಗ್ ಪ್ಲೇಸ್ನಲ್ಲಿ ಕಾರ್ ಪಾರ್ಕ್ ಮಾಡುವುದು, ಹೀಗೆ ಅವಳನ್ನು ದಿನವೂ ನೋಡುವ ಉದ್ದೇಶದಿಂದ ಒಂದೊಂದು ಉಪಾಯ ಹುಡುಕುತ್ತಿದ್ದೆ. ಒಂದು ಸಲ ಆಫೀಸ್ನಿಂದ ಬರುವಾಗ ಯಾರೋ ಒಬ್ಬ ಭಿಕ್ಷುಕ ಪಿಟ್ಸ್ ಬಂದು ಒದ್ದಾಡುತ್ತಾ ಇದ್ದ. ಯಾರೂ ಅವನ ಹತ್ತಿರ ಹೋಗಲಿಲ್ಲ. ಅವನ ಕೆದರಿದ ಕೂದಲು, ಕೊಳಕು ಬಟ್ಟೆ, ಅವನ ಹತ್ತಿರ ಹೋದರೆ ಕೆಟ್ಟ ವಾಸನೆ ಬರುತ್ತಿತ್ತು. ಅವನು ಸ್ನಾನ ಮಾಡದೆ ತುಂಬಾ ದಿನ ಆಗಿತ್ತು. ಹಾಗಾಗಿ ಅವನು ಅಷ್ಟು ನರಳುತ್ತಾ ಇದ್ದರೂ ಕೂಡ ಅವನ ಹತ್ತಿರ ಯಾರೂ ಹೋಗಲಿಲ್ಲ. ಆದರೆ ಪ್ರಿಯಾಂಕಾ ಇದು ಯಾವುದನ್ನೂ ಲೆಕ್ಕಿಸದೆ ಅವನ ಬಳಿ ಹೋಗಿ ಕಬ್ಬಿಣ ಹಿಡಿಸಿ ಅವನನ್ನು ಸರಿ ಮಾಡಿದಳು.
ಹಾಗಾಗಿ ಅವಳು ಇನ್ನೂ ತುಂಬ ತುಂಬ ಇಷ್ಟ ಆದಳು ನನಗೆ. ಹಾಗಾಗಿ ದಿನವೂ ಅವಳನ್ನು ಹಿಂಬಾಲಿಸುತ್ತಿದ್ದೆ. ಆದ್ದರಿಂದ ನನಗೆ ಅವಳ ಬಗ್ಗೆ ತುಂಬ ವಿಷಯ ತಿಳಿಯಿತು. ನೊಂದು ಬಂದವರಿಗೆ ಸಹಾಯ ಮಾಡುವ ಗುಣ, ತನ್ನ ಸಂಪಾದನೆಯ ಅರ್ಧ ಹಣವನ್ನು ಅನಾಥ ಮಕ್ಕಳ ವಿದ್ಯಾಭ್ಯಾಸಕ್ಕೆಂದು ಕೊಡುತ್ತಿದ್ದಳು. ಅವಳ ತಂದೆ ಮಿಲಿಟರಿ ಆಫೀಸರ್ ಆಗಿ ನಿವೃತ್ತಿಯಾಗಿದ್ದಾರೆ. ತಾಯಿ ಕ್ಯಾನ್ಸರ್ ಆಗಿ ಸಾವನ್ನಪ್ಪಿದ್ದಾರೆ. ಇವಳ ತಂದೆ ತಾಯಿಗೆ ಒಬ್ಬಳೇ ಮಗಳು. ಪ್ರಿಯಾಂಕಾ ಒಬ್ಬಳು ಸರಳ ಜೀವಿ. ಹೀಗೆ ಅವಳ ಬಗ್ಗೆ ತುಂಬ ವಿಷಯ ತಿಳಿದುಕೊಂಡೆ. ನಾನು ದಿನವೂ ಅವಳನ್ನು ಹಿಂಬಾಲಿಸುತ್ತಿದ್ದೆ. ಒಂದು ದಿನ ಅವಳಿಗೆ ತಿಳಿದು ನನ್ನ ಬಳಿ ಬಂದು ಕೇಳಿದಳು. ಆಗ ನನ್ನ ಮನಸ್ಸಿನ ಭಾವನೆಯನ್ನು ಅವಳ ಬಳಿ ಹೇಳಿಕೊಂಡೆ. ಆದರೆ ಅವಳು ತಾನು ತನ್ನ ತಂದೆ ತೋರಿಸಿದ ಹುಡುಗನನ್ನೇ ಮದುವೆ ಆಗೋದು ಅಂತ ಹೇಳಿದಳು. ನನಗೆ ಪ್ರಿಯಾಂಕಾಳನ್ನು ಕಳೆದುಕೊಳ್ಳಲು ಸ್ವಲ್ಪವೂ ಇಷ್ಟ ಇರಲಿಲ್ಲ. ಅವಳೇ ನನ್ನ ಹೆಂಡತಿ ಅಂತ ನಿರ್ಧರಿಸಿ ಆಗಿತ್ತು. ಅದಕ್ಕೆ ನಾನು ನನ್ನ ತಂದೆ ತಾಯಿಯ ಬಳಿ ಬಂದು ನನ್ನ ಪ್ರೀತಿಯ ವಿಚಾರ ಹೇಳಿಕೊಂಡೆ. ನನ್ನ ತಂದೆ ತಾಯಿಗೆ ಕೂಡ ಪ್ರಿಯಾಂಕಾ ಇಷ್ಟ ಆದಳು. ಪ್ರಿಯಾಂಕಾ ತಂದೆ ನಟರಾಜ್ ಅವರಿಗೂ ನಾನು ತುಂಬ ಇಷ್ಟ ಆದೆ. ನನ್ನ ಪ್ರೀತಿಗೆ ಎರಡೂ ಮನೆಯವರು ಒಪ್ಪಿಗೆ ನೀಡಿ ಒಂದು ತಿಂಗಳಿನ ಒಳಗೆ ನನ್ನ ಮತ್ತು ಪ್ರಿಯಾಂಕಾಳ ಮದುವೆ ಕೂಡ ನಡೆಯಿತು. ಬೆಚ್ಚನೆಯ ಮನೆ ಇರಲು, ಹಿಚ್ಚೆ ಹರಿಯುವ ಸತಿ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ಈ ಮಾತು ನನ್ನ ನೋಡಿಯೇ ಬರೆದಿರಬಹುದು ಅನ್ನೋ ಅಷ್ಟರ ಮಟ್ಟಿಗೆ ನಾನು, ನನ್ನ ಪ್ರಿಯಾಂಕಾ, ನನ್ನ ತಂದೆ ತಾಯಿ, ಅವಳ ಅಪ್ಪ, ಒಂದು ಪುಟ್ಟ ಸಂಸಾರ. ನಾನು ನನ್ನ ಪ್ರಿಯಾಂಕಾ ಯಾವತ್ತೂ ಗಂಡ ಹೆಂಡತಿ ಹಾಗೆ ಇರಲಿಲ್ಲ, ಬೆಸ್ಟ್ ಫ್ರೆಂಡ್ಸ್ ಹಾಗೆ ಇದ್ವಿ. ಮದುವೆ ಆದ ಮೇಲೆ ಕೂಡ ಪ್ರಿಯಾಂಕಾ ತನ್ನ ಇಷ್ಟದ ಕೆಲಸ ಟ್ರಾಫಿಕ್ ಪೊಲೀಸ್ ಕೆಲಸದಲ್ಲಿ ಮುಂದುವರೆದಳು. ನನ್ನ ಮತ್ತು ಪ್ರಿಯಾಂಕಾಳ ಪ್ರೈವಸಿಗೆ ತೊಂದರೆ ಆಗುತ್ತದೆ ಅನ್ನೋ ಉದ್ದೇಶದಿಂದ ನನ್ನ ಅಪ್ಪ ಅಮ್ಮ ಮತ್ತು ಪ್ರಿಯಾಂಕಾ ಅಪ್ಪ ಸೇರಿ ನಮಗೆ ಅಂತ ನಗರದ ಹೊರಗಡೆ ಪ್ರಕೃತಿಯ ಮಧ್ಯೆ ಒಂದು ಮನೆಯನ್ನು ಗಿಫ್ಟ್ ಕೊಟ್ಟರು. ಆ ಮನೆ ಪ್ರಿಯಾಂಕಾಗೆ ತುಂಬ ಇಷ್ಟ ಆಗಿತ್ತು. ಮನೆಯ ಇಂಟೀರಿಯರ್ ಡಿಸೈನ್ ಎಲ್ಲ ಅವಳದ್ದೇ. ಅವಳ ಇಷ್ಟದ ಹಾಗೆ ಮನೆಯನ್ನು ಅಲಂಕಾರ ಮಾಡಿಸಿಕೊಂಡಿದ್ದಳು. ಹೀಗೆ ಅವಳ ಪ್ರೀತಿಯಲ್ಲಿ ಸಂಪೂರ್ಣ ಜಗತ್ತನ್ನೇ ಮರೆತಿದ್ದೆ. ನಾನು ಬೇಕು ಅಂತ ಕೋಪ ಮಾಡಿಕೊಳ್ಳೋದು, ಅವಳು ನನ್ನ ಮುದ್ದು ಮಾಡಿ ಸಮಾಧಾನ ಮಾಡೋದು, ಅವಳೇ ಕೈ ತುತ್ತು ಮಾಡಿ ತಿನ್ನಿಸುತ್ತಾ ಇದ್ದಳು. ಹೀಗೆ ದಿನವೂ ಅವಳ ಪ್ರೀತಿ ಅನ್ನೋ ಸಾಗರದಲ್ಲೇ ಮಿಂದೇಳುತ್ತಿದ್ದೆ. ನಮ್ಮಿಬ್ಬರ ಮದುವೆಯಾಗಿ ಒಂದು ವರ್ಷ ಆಗಿದ್ದೇ ತಿಳಿಯಲಿಲ್ಲ. ಹೀಗೆ ಸಾಗುತ್ತಿದ್ದ ನಮ್ಮ ಪ್ರೀತಿಯ ನೌಕೆಯಲ್ಲಿ ಹೊಸ ಸದಸ್ಯನ ಆಗಮನ ಸುದ್ದಿ ತಿಳಿಯಿತು. ನನ್ನ ಪ್ರಿಯಾಂಕಾ ತಾಯಿಯಾಗುತ್ತಾ ಇದ್ದಾಳೆ ಎಂದು. ನನಗೆ ಜಗತ್ತನ್ನೇ ಗೆದ್ದಷ್ಟು ಸಂತೋಷ. ನನ್ನದೇ ಇನ್ನೊಂದು ಜೀವ, ಅದು ನಮ್ಮ ಪ್ರೀತಿಯ ಸಂಕೇತ ಹುಟ್ಟುತ್ತದೆ ಎಂದು. ನಾನು ಕೂಡ ದಿನಾ ಆಫೀಸ್ನಿಂದ ಬಂದು ಅವಳಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದೆ. ಅವಳು ತಾಯಿಯಾಗುತ್ತಾ ಇದ್ದಾಳೆ ಅಂತ ವಿಷಯ ತಿಳಿದು ಅಪ್ಪ ಅಮ್ಮ ಮತ್ತು ಮಾವ ಎಲ್ಲ ತುಂಬ ಖುಷಿಪಟ್ಟರು. ಅವಳನ್ನು ನೋಡಿಕೊಳ್ಳಲು ನನ್ನ ಅಮ್ಮ ನಮ್ಮ ಜೊತೆಯಲ್ಲಿ ಉಳಿದುಕೊಂಡರು. ನನ್ನ ತಾಯಿ ರಾಮಾಯಣ ಮಹಾಭಾರತ ಕಥೆಯನ್ನು ಹೇಳುವುದು.
ಅವಳ ಇಷ್ಟದ ತಿನಿಸನ್ನು ಮಾಡಿ ಅವಳ ಬಯಕೆಯನ್ನು ನೀಗಿಸುತ್ತಾ ಇದ್ದಳು. ನಮಗೆ ಹುಟ್ಟುವ ಮಗುವಿನ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಎಂದು ನನ್ನ ತಾಯಿ ನಮ್ಮ ಕುಲದೇವರಿಗೆ ಹರಕೆ ಹೊತ್ತ ಕಾರಣ ಅದನ್ನು ನೆರವೇರಿಸಲು 2 ದಿನದ ಮಟ್ಟಿಗೆ ನಮ್ಮ ಅಜ್ಜನ ಊರಿಗೆ ಹೋಗಿದ್ದಳು. ಪ್ರಿಯಾಂಕಾಳನ್ನು ನೋಡಿಕೊಳ್ಳಲು ಒಂದು ಕೆಲಸದ ಹೆಂಗಸನ್ನು ನೇಮಕ ಮಾಡಿ ನಾನು ಮತ್ತು ಪ್ರಿಯಾಂಕಾ ನಮ್ಮ ಹುಟ್ಟುವ ಮಗುವಿನ ಬಗ್ಗೆ ಸಾವಿರ ಕನಸುಗಳನ್ನು ಕಂಡಿದ್ದೆವು. ಅವಳಿಗೆ ಹುಟ್ಟುವ ಮಗು ಹೆಣ್ಣು ಮಗು ಆಗಬೇಕು, ಅದು ದಕ್ಷ ಪೊಲೀಸ್ ಆಫೀಸರ್ ಆಗಬೇಕು ಅಂತ ಆಸೆ ಎಂದು ಪ್ರಿಯಾಂಕಾ ನನ್ನ ಬಳಿ ತುಂಬಾ ಬಾರಿ ಹೇಳಿದ್ದಳು. ನಾನು ಕೂಡ ಅವಳ ಕನಸಿಗೆ ಬೆಂಬಲವಾಗಿ ಇರುತ್ತೀನಿ ಅಂತ ಹೇಳಿದ್ದೆ. ಹೀಗೆ ಚೆನ್ನಾಗಿದ್ದ ನಮ್ಮ ಬಾಳಲ್ಲಿ ಆ ಒಂದು ದಿನ ನನ್ನ ಜೀವನದ ದಿಕ್ಕನ್ನೇ ಬದಲಿಸುವ ಮಟ್ಟಿಗೆ ಕರಾಳ ದಿನ ಅಂತ ನನಗೆ ಊಹೆ ಕೂಡ ಇರಲಿಲ್ಲ. ಪ್ರಿಯಾಂಕಾಗೆ ಆಗಷ್ಟೇ 8 ತಿಂಗಳು ತುಂಬಿತ್ತು. ನಾನು ಬೆಳಗ್ಗೆ ಆಫೀಸ್ಗೆ ರೆಡಿಯಾಗಿ ಹೊರಟಿದ್ದೆ. ಯಾಕೋ ಆ ದಿನ ತುಂಬ ಸುಸ್ತು ಅಂತ ಹೇಳಿದ ಕಾರಣ ನಾನು ಆಫೀಸ್ಗೆ ಹೋಗದೆ ಮನೆಯಲ್ಲೇ ಇದ್ದೆ. ನನ್ನ ತಾಯಿ ಕೂಡ ಮನೆಯಲ್ಲಿ ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಅವಳಿಗೆ ಹೊಟ್ಟೆ ನೋವು ಕಾಣಿಸಿತು. ನನ್ನ ಜೊತೆ ದೊಡ್ಡವರು ಅಂತ ಯಾರೂ ಇಲ್ಲದ ಕಾರಣ ಅವಳಿಗೆ ನೋವು ಕಾಣಿಸಿಕೊಂಡ ತಕ್ಷಣ ನಾನು ತಡ ಮಾಡದೆ ಅವಳನ್ನು ಕಾರ್ನಲ್ಲಿ ಕೂರಿಸಿಕೊಂಡು ಹೊರಟೆ. ಅದೇ ಸಮಯಕ್ಕೆ ಜೋರಾದ ಮಳೆ ಶುರು ಆಯಿತು. ನಾನು ಸ್ವಲ್ಪ ಗಾಬರಿಯಲ್ಲಿ ಕಾರು ಓಡಿಸುತ್ತಿದ್ದೆ. ಇದ್ದಕ್ಕಿದ್ದ ಹಾಗೆ ಎಲ್ಲಿಂದಲೂ ಒಂದು ಲಾರಿ ಬಂದು ನನ್ನ ಕಾರ್ಗೆ ಹೊಡೆಯಿತು. ಕಣ್ಣು ಮುಚ್ಚಿ ಬಿಡುವುದರಲ್ಲಿ ಅಪಘಾತ ನಡೆದು ಹೋಗಿತ್ತು. ಆ ಲಾರಿ ಎಷ್ಟು ವೇಗವಾಗಿ ಬಂದು ನಮ್ಮ ಕಾರ್ಗೆ ಅಪ್ಪಳಿಸಿತ್ತು ಎಂದರೆ ನಾನು ಮತ್ತೆ ಪ್ರಿಯಾಂಕಾ ಕಾರ್ನಿಂದ ಹೊರಗಡೆ ಬಿದ್ವಿ. ನನಗೆ ಅತಿಯಾಗಿ ತಲೆಗೆ ಮತ್ತು ಕಾಲಿಗೆ ಏಟು ಬಿದ್ದಿತ್ತು. ಆದರೆ ಪ್ರಿಯಾಂಕಾ ಎಂದು ನನ್ನ ಕಣ್ಣಿನಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಪವನ್ ಕತೆ ಕೇಳಿದ ಸುನೀತಾ ಕೂಡ ಕಣ್ಣೀರು ಸುರಿಸುತ್ತಾ ಇದ್ದಳು. ನನ್ನ ಪ್ರಿಯಾಂಕಾ ಕಾರ್ನಿಂದ ಹೊರಗೆ ಬಿದ್ದು ಲಾರಿಯ ಚಕ್ರಗಳ ಮಧ್ಯೆ ಸಿಲುಕಿಕೊಂಡಿದ್ದಳು. ರಕ್ತದ ಮಡುವಲ್ಲಿ ಅಂಗಾತ ಬಿದ್ದಿದ್ದಳು. ಅವಳ ಹೊಟ್ಟೆಗೆ ಅತಿಯಾಗಿ ಪೆಟ್ಟು ಬಿದ್ದಿತ್ತು. ಹೊಟ್ಟೆ ನೋವು ಒಂದು ಕಡೆ, ಇನ್ನೊಂದು ಕಡೆ ಭಾರವಾದ ಲಾರಿಯ ಚಕ್ರದ ಮಧ್ಯೆ ಸಿಕ್ಕಿಕೊಂಡಿದ್ದಳು. ಅವಳು ನೋವು ತಡೆಯಲಾಗದೆ ನನ್ನನ್ನು ಕೂಗುತ್ತಾ ಇದ್ದಳು. ನನಗೆ ನನ್ನ ಕಣ್ಣ ಮುಂದೆ ನನ್ನವಳನ್ನು ಆ ಸ್ಥಿತಿಯಲ್ಲಿ ನೋಡಿ ಕಿರುಚುತ್ತಿದ್ದೆ. ಆದರೆ ನಾನು ಅವಳ ಬಳಿ ಹೋಗುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಷ್ಟರ ಮಟ್ಟಿಗೆ ನನಗೆ ಪೆಟ್ಟಾಗಿತ್ತು. ನನ್ನ ಸುತ್ತಲೂ ಸಾವಿರಾರು ಜನ ಆಕ್ಸಿಡೆಂಟ್ ನೋಡಲು ಬಂದಿದ್ದರು. ಇನ್ನು ಕೆಲವರು ಆಕ್ಸಿಡೆಂಟ್ ಫೋಟೋ ಮತ್ತು ವಿಡಿಯೋ ಮಾಡಿಕೊಳ್ಳುತ್ತಾ ಇದ್ದರು. ನಾನು ತೆವಳುತ್ತಾ ಹೋಗಿ ಪ್ರತಿಯೊಬ್ಬರ ಕಾಲು ಹಿಡಿದು ನಮ್ಮನ್ನು ಆಸ್ಪತ್ರೆಗೆ ಸೇರಿಸಿ, ನನ್ನ ಹೆಂಡತಿ ಗರ್ಭಿಣಿ, ಅವಳು ಲಾರಿ ಮಧ್ಯೆ ಸಿಲುಕಿದ್ದಾಳೆ, ಕಾಪಾಡಿ ಅಂತ ಎಷ್ಟು ಬೇಡಿಕೊಂಡೆ. ಆದರೆ ಅಲ್ಲಿ ಇರುವವರು ಯಾರೂ ನಮ್ಮ ಸಹಾಯಕ್ಕೆ ಬರಲಿಲ್ಲ.
ನಾನು ಕೂಗುತ್ತಾ ಅಲ್ಲೇ ಪ್ರಜ್ಞೆ ತಪ್ಪಿಬಿದ್ದೆ. ನಾನು ಕಣ್ಣು ಬಿಟ್ಟಾಗ ನನ್ನ ಸುತ್ತಲೂ ಅಪ್ಪ, ಅಮ್ಮ ಮತ್ತೆ ಪ್ರಿಯಾಂಕಾ ಅಪ್ಪ ಮಾತ್ರ ಇದ್ದರು. ನಾನು ಪ್ರಿಯಾಂಕಾ ಎಲ್ಲಿ ಅಂತ ಕಿರಿಚಿದೆ. ಆಗಲೇ ನನಗೆ ತಿಳಿದಿದ್ದು ಅವಳು ಲಾರಿಗೆ ಸಿಲುಕಿದ ನೋವು ತಾಳಲಾರದೆ ಸ್ಥಳದಲ್ಲಿ ತನ್ನ ಜೀವ ಬಿಟ್ಟಳು ಅಂತ. ಅವಳನ್ನು ಕೊನೆಯ ಬಾರಿ ಕೂಡ ನೋಡುವ ಅದೃಷ್ಟ ನನ್ನಿಂದ ದೇವರು ಕಿತ್ತುಕೊಂಡ. ಯಾಕೆ ಅಂದರೆ ಆಕ್ಸಿಡೆಂಟ್ ಆಗಿ 4 ದಿನದ ನಂತರ ನನಗೆ ಪ್ರಜ್ಞೆ ಬಂದಿತ್ತು. ಡಾಕ್ಟರ್ ಹೇಳಿದ ಪ್ರಕಾರ ಪ್ರಿಯಾಂಕಾಳನ್ನು 10 ನಿಮಿಷ ಮೊದಲೇ ಕರೆದುಕೊಂಡು ಬಂದಿದ್ದರೆ ಬದುಕುತ್ತಾ ಇದ್ದಳು ಅಂತ. ನಮ್ಮ ಆಕ್ಸಿಡೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಟ್ರೂ ಲವ್ ಅನ್ನೋ ಹೆಸರಿನಲ್ಲಿ ತುಂಬ ಫೇಮಸ್ ಆಯಿತು. ತುಂಬ ಜನ ಆ ದೃಶ್ಯವನ್ನು ನೋಡಿ ಅಯ್ಯೋ ಪಾಪ ಅಂತ ಹೇಳಿದರು. ಆದರೆ ಯಾರೊಬ್ಬರೂ ನಾವು ಆಕ್ಸಿಡೆಂಟ್ ಆದ ಸಂದರ್ಭದಲ್ಲೇ ನಮ್ಮನ್ನು ಮುಂಚಿತವಾಗಿ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಯೋಚನೆ ಮಾಡಲಿಲ್ಲ. ಯೋಚನೆ ಮಾಡಿ ಸೇರಿಸಿದ್ದರೆ ನನ್ನ ಹೆಂಡತಿ ಮತ್ತು ನನ್ನ ಮಗು ಬದುಕುತ್ತಾ ಇದ್ದರು. ಪವನ್ ಕತೆ ಕೇಳಿದ ಸುನೀತಾಗೆ ಮಾತು ಮೂಕವಾಗಿತ್ತು. ಪ್ರಿಯಾಂಕಾ ಒಬ್ಬ ಗರ್ಭಿಣಿ ಹೆಣ್ಣು ಸಾಯುವ ಸಂದರ್ಭದಲ್ಲಿ ಎಷ್ಟು ನೋವು ಪಟ್ಟಿರಬೇಡ. ಇನ್ನೂ ಪ್ರಪಂಚವನ್ನೇ ನೋಡಿರದ ಅವಳ ಹೊಡಿಲಿನಲ್ಲಿ ಇದ್ದ ಆ ಪುಟ್ಟ ಕಂದ ಉಸಿರಿಗಾಗಿ ಎಷ್ಟು ನರಳಾಟ ಮಾಡಿರಬೇಡ. ಎಲ್ಲವೂ ನೆನಪು ಮಾಡಿಕೊಂಡು ಸುನೀತಾಗೆ ಇನ್ನೂ ಸಂಕಟವಾಗಿತ್ತು. ಪ್ರಿಯಾಂಕಾ ಹೋದ ಮೇಲೆ ನನ್ನ ಜೀವನವೇ ಖಾಲಿ ಅಂತ ಅನ್ನಿಸೋಕೆ ಶುರುವಾಯಿತು. ಎಲ್ಲಿ ನೋಡಿದರೂ ಅವಳ ನೆನಪುಗಳೇ. 2 ಬಾರಿ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಕೂಡ ಪ್ರಯತ್ನ ಪಟ್ಟೆ. ಆದರೆ ದೇವರಿಗೆ ನಾನು ಸಾಯುವುದು ಇಷ್ಟ ಇರಲಿಲ್ಲ ಅಂತ ಕಾಣುತ್ತೆ. ನನ್ನ ಬದುಕಿಸಿದ. ನನ್ನ ಕಾಲಿಗೆ ಮತ್ತು ತಲೆಗೆ ತುಂಬ ಏಟು ಬಿದ್ದ ಕಾರಣ ನನಗೆ ನನ್ನ ಕೆಲಸ ಕೂಡ ನನ್ನಿಂದ ಮಾಡಿಕೊಳ್ಳಲು ಸಾಧ್ಯ ಆಗುತ್ತಾ ಇರಲಿಲ್ಲ. ಹಾಗಾಗಿ ನನ್ನ ನೋಡಿಕೊಳ್ಳಲು ಒಂದು ನರ್ಸನ್ನು ಗೊತ್ತು ಮಾಡಿದ್ದರು. ಅವಳೇ ಲಕ್ಷ್ಮಿ. ನನ್ನ ಎಷ್ಟು ಕಾಳಜಿಯಿಂದ ನೋಡಿಕೊಳ್ಳುತ್ತಾ ಇದ್ದಳು ಅಂದರೆ ನಾನು 6 ತಿಂಗಳ ಒಳಗೆ ಸಂಪೂರ್ಣವಾಗಿ ಚೇತರಿಸಿಕೊಂಡೆ. ಅವಳು ನನ್ನ ಬೆಸ್ಟ್ ಫ್ರೆಂಡ್ ಆದಳು. ನನ್ನ ನೋವು ಮತ್ತು ದುಃಖವನ್ನು ಅವಳ ಹತ್ತಿರ ಹೇಳಿಕೊಂಡರೆ ಏನೋ ಸಮಾಧಾನ ದೊರೆಯುತ್ತಿತ್ತು. ನನ್ನ ತಂದೆ ತಾಯಿ ನನಗೆ ಇನ್ನೊಂದು ಮದುವೆ ಮಾಡಿಕೊಳ್ಳುವಂತೆ ಒತ್ತಾಯ ಮಾಡಿದರು. ಆದರೆ ನನಗೆ ನನ್ನ ಪ್ರಿಯಾಂಕಾಳ ಜಾಗಕ್ಕೆ ಬೇರೆ ಯಾರೂ ಬರಲು ಇಷ್ಟ ಇರಲಿಲ್ಲ. ಹಾಗಾಗಿ ನಾನು ಮದುವೆಯಾಗಲು ನಿರಾಕರಿಸಿದೆ. ಆದರೆ ನನ್ನ ತಾಯಿ ಸಾಯುತ್ತೇನೆ ಅಂತ ಹಠ ಮಾಡಿ ನನ್ನ ಮದುವೆಗೆ ಒಪ್ಪಿಸಿದ್ದಳು. ಮತ್ತು ಲಕ್ಷ್ಮಿಯನ್ನು ಮದುವೆಯಾಗು ಎಂಬ ಸಲಹೆ ಕೊಟ್ಟಿದ್ದು ನನ್ನ ತಾಯಿಯೇ. ಆದರೆ ನನಗೆ ಪ್ರಿಯಾಂಕಾಳ ಜಾಗದಲ್ಲಿ ಲಕ್ಷ್ಮಿಯನ್ನು ಕಲ್ಪನೆ ಮಾಡಿಕೊಳ್ಳೋಕೆ ಕೂಡ ಆಗಲಿಲ್ಲ. ಅಮ್ಮನ ಒತ್ತಾಯಕ್ಕೆ ಮದುವೆಯಾಗಿದ್ದೆ ಅಷ್ಟೆ. ಆದರೆ ಲಕ್ಷ್ಮಿ ನಾನು ಎಷ್ಟೇ ಅವಳನ್ನು ದೂರ ತಳ್ಳಿದರೋ ನನ್ನ ತುಂಬ ಪ್ರೀತಿ ಮಾಡುತ್ತಾ ಇದ್ದಳು. ಅವಳ ನಿಷ್ಕಲ್ಮಶ ಪ್ರೀತಿಗೆ ನಾನು ಸೋಲಲೇಬೇಕಾಯಿತು. ಈಗ ನಮ್ಮಿಬ್ಬರ ಪ್ರೀತಿಗೆ ಸೇತುವೆ ಆಗಿ ಮತ್ತೆ ನನ್ನ ಮಗಳ ರೂಪದಲ್ಲಿ ನನ್ನ ಪ್ರಿಯಾಂಕಾ ಮರಳಿ ಬಂದಿದ್ದಾಳೆ ಎಂದು ಪವನ್ ಸಂತಸದಿಂದ ಹೇಳುತ್ತಾನೆ.
ಪವನ್ ಕತೆ ಕೇಳಿದ ಸುನೀತಾ ಮಾತು ಬಾರದವಳ ಹಾಗೆ ನಿಂತಿದ್ದಳು. ಪವನ್, ನಿಜಕ್ಕೂ ನಿನ್ನ ಕತೆ ಕೇಳಿದರೆ ಎಂತಹ ಕಲ್ಲು ಮನಸ್ಸು ಕೂಡ ಕಮ್ಮನೆ ಮಿಡಿಯುತ್ತದೆ. ನಿಮ್ಮ ಮತ್ತು ಪ್ರಿಯಾಂಕಾಳ ಪ್ರೀತಿ ನಿಷ್ಕಲ್ಮಶವಾದದ್ದು. ಹಾಗಾಗಿ ನಿಮ್ಮ ಮಗಳ ರೂಪದಲ್ಲಿ ಪ್ರಿಯಾಂಕಾ ಮತ್ತೆ ಮರಳಿ ಬಂದಿದ್ದಾಳೆ. ಅಷ್ಟರಲ್ಲಿ ವಾರ್ಡ್ಗೆ ಡಾಕ್ಟರ್ ಬರುತ್ತಾರೆ. ಪವನ್ ರಕ್ತ ಕೊಟ್ಟು ಹೊರಗಡೆ ಬರುವನು. ಹಲೋ ಮೇಡಮ್, ಈಗ ತಾನೇ ಒಂದು ಆಕ್ಸಿಡೆಂಟ್ ಕೇಸ್ ಬಂತು ಅಲ್ವಾ? ಅವಳು ನನ್ನ ತಂಗಿ ಮಾಧುರಿ ಅಂತ. ಅವಳು ಯಾವ ನಂಬರ್ ವಾರ್ಡ್ನಲ್ಲಿ ಇದ್ದಾಳೆ? ಸರ್, ಅವರು ಐಸಿಯುದಲ್ಲಿ ಇದ್ದಾರೆ, ಆಪರೇಷನ್ ನಡೆಯುತ್ತಾ ಇದೆ. ಮಾಧುರಿ ಕುಟುಂಬ ಐಸಿಯು ಬಳಿ ಬರುತ್ತದೆ. ಕೆಲವು ಗಂಟೆಗಳ ನಂತರ ಆಪರೇಷನ್ ಮುಗಿಸಿ ಡಾಕ್ಟರ್ ಹೊರಗಡೆ ಬರುತ್ತಾರೆ. ಡಾಕ್ಟರ್, ನನ್ನ ತಂಗಿ ಈಗ ಹೇಗೆ ಇದ್ದಾಳೆ? ಅವಳ ಪ್ರಾಣಕ್ಕೆ ಯಾವ ಅಪಾಯ ಇಲ್ಲ ಅಲ್ವಾ? ಇಲ್ಲ ಸರ್, ನಿಮ್ಮ ತಂಗಿ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಡಾಕ್ಟರ್, ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ಗೊತ್ತಾಗುತ್ತಾ ಇಲ್ಲ. ನನ್ನ ತಂಗಿ ನನ್ನ ಪ್ರಾಣ. ಅವಳು ಇಲ್ಲ ಅಂದರೆ ನಮ್ಮ ಕುಟುಂಬದವರು ಯಾರೂ ಬದುಕುತ್ತಾ ಇರಲಿಲ್ಲ. ನೀವು ಕೃತಜ್ಞತೆ ಹೇಳಬೇಕು ಅಂದರೆ ನೋಡಿ, ಅಲ್ಲಿ ಕುಳಿತಿದ್ದಾರೆ ಅಲ್ವಾ, ಅವರಿಗೆ ಹೇಳಿ. ನಿಮ್ಮ ತಂಗಿಯನ್ನು ಸರಿಯಾದ ಸಮಯಕ್ಕೆ ಕರೆದುಕೊಂಡು ಬಂದು ಅವರೇ ರಕ್ತ ಕೂಡ ಕೊಟ್ಟು ನಿಮ್ಮ ತಂಗಿಯ ಪ್ರಾಣ ಕಾಪಾಡಿದ್ದಾರೆ. Thank you so much sir, ನಿಮ್ಮ ಉಪಕಾರ ಯಾವತ್ತೂ ಮರೆಯಲ್ಲ ಎಂದು ಕೈ ಮುಗಿದವನು ಪವನ್ನನ್ನು ನೋಡಿ ವಿವೇಕ್ ದಿಗ್ವಂತನಾದ. ಮಾಧುರಿ ಅಣ್ಣ ಬೇರೆ ಯಾರೂ ಆಗಿರಲಿಲ್ಲ, ಪವನ್ನ ಬಿಸ್ನೆಸ್ ಪಾರ್ಟ್ನರ್ ವಿವೇಕ್ ಆಗಿದ್ದ. ವಿವೇಕ್, ನೀನು ಏನು ಇಲ್ಲಿ? ನೀನು ಆಕ್ಸಿಡೆಂಟ್ ಆಗಿದೆ ಅಂತ ಕರೆದುಕೊಂಡು ಬಂದಿದ್ದು ನನ್ನ ತಂಗಿ. ನಿನ್ನ ಉಪಕಾರ ಯಾವತ್ತೂ ಮರೆಯಲ್ಲ ಎಂದು ವಿವೇಕ್ ಪವನ್ ಕಾಲು ಹಿಡಿದುಕೊಳ್ಳುವನು. ಛೇ ಛೇ, ನನ್ನ ಕಾಲು ಬಿಟ್ಟು ಮೊದಲು ಎದ್ದೇಳು ವಿವೇಕ್. ನೋಡು, ಕಾಲ್ನಲ್ಲಿ ಏನು ಹೇಳಿದೆ? ಯಾರೋ ಹುಡುಗಿ ಜೀವ ಗಟ್ಟಿ ಇದ್ದರೆ ಬದುಕುತ್ತಾಳೆ, ಅವಳಿಗಾಗಿ ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟ್ ಯಾಕೆ ಕಳೆದುಕೊಳ್ಳುತ್ತೀರಾ ಅಂತ ಅಲ್ವಾ? ಎಷ್ಟು ಸ್ವಾರ್ಥಿಯಾಗಿ ಯೋಚನೆ ಮಾಡುತ್ತೀವಿ ನಾವುಗಳು. ನಮ್ಮ ಕುಟುಂಬವರದ್ದು ಮಾತ್ರ ಪ್ರಾಣ, ಬೇರೆಯವರದ್ದು ಪ್ರಾಣ ಅಲ್ವಾ? ರಸ್ತೆಯಲ್ಲಿ ಆಕ್ಸಿಡೆಂಟ್ ಆದರೆ ಮಾನವೀಯತೆ ಮರೆತು ಬಿಡುತ್ತೀವಿ. ಕೆಲವರು ನಮಗೆ ಯಾಕೆ ಈ ತಲೆನೋವು ಅಂತ ಯೋಚನೆ ಮಾಡಿದರೆ, ಇನ್ನು ಕೆಲವರು ಪೊಲೀಸ್ ಕೇಸ್ ಆಗುತ್ತೆ ಅಂತ, ಮತ್ತು ಕೆಲವರು ಆಕ್ಸಿಡೆಂಟನ್ನು ಫೋಟೋ ವಿಡಿಯೋ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುತ್ತೀವಿ. ಯಾಕೆ ಒಂದೇ ಒಂದು ಕ್ಷಣ ಆ ಆಕ್ಸಿಡೆಂಟ್ ಆದ ವ್ಯಕ್ತಿಯ ಜಾಗದಲ್ಲಿ ನಮಗೆ ಬೇಕಾದವರನ್ನು ಕಲ್ಪನೆ ಮಾಡಿಕೊಳ್ಳಿ. ಆಗ ಫೋಟೋ ವಿಡಿಯೋ ಮಾಡಬೇಕು ಅಂತ ಕಾಣುತ್ತಾ? ಇಲ್ಲ. ಯಾಕೆ? ಅವರು ನಮಗೆ ಬೇಕಾದವರು. ಆದರೆ ಅಲ್ಲಿ ಸಾಯುತ್ತಾ ಬಿದ್ದವರು ನಮ್ಮ ತಂಗಿ, ಹೆಂಡತಿ, ಅಪ್ಪ, ಅಮ್ಮ, ಅಣ್ಣ, ತಮ್ಮ ಅಂತ ಒಂದೇ ಒಂದು ಬಾರಿ ಯೋಚನೆ ಮಾಡಿ ಅವರನ್ನು ಆಸ್ಪತ್ರೆಗೆ ಸೇರಿಸಿದರೆ ಅವರ ಪ್ರಾಣ ಉಳಿಯುತ್ತದೆ. ನೋಡು ವಿವೇಕ್, ಈ ಹಣ ಆಸ್ತಿ ಯಾವಾಗ ಬೇಕಾದರೂ ಸಂಪಾದನೆ ಮಾಡಬಹುದು. ಆದರೆ ಪ್ರಾಣ ಬೇಕು ಅಂದರೆ ಎಷ್ಟು ಹಣ ಕೊಟ್ಟರೂ ಸಿಗಲ್ಲ.
ನಿಜ ಪವನ್ ನೀನೇಳಿದ್ದು, ನಾನು ಕೂಡ ಆಕ್ಸಿಡೆಂಟ್ ನೋಡಿದರೆ ಕೂಡ ನನಗ್ಯಾಕೆ ಈ ತಲೆನೋವು ಅಂತ ಹೋಗುತ್ತಿದ್ದೆ. ನೀನು ಕೂಡ ಹಾಗೇ ಮಾಡಬಹುದಿತ್ತು. ಆದರೆ ಕೋಟ್ಯಾಂತರ ರೂಪಾಯಿ ಪ್ರಾಜೆಕ್ಟ್ ಹೋದರೂ ಚಿಂತೆ ಇಲ್ಲ, ಒಂದು ಜೀವ ಮುಖ್ಯ ಅಂತ ಯೋಚನೆ ಮಾಡಿರುವುದಕ್ಕೆ ನನ್ನ ತಂಗಿ ಇಂದು ಬದುಕಿದ್ದು. ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ವಿವೇಕ್, ಉಪಕಾರ ಅಂತ ಎಲ್ಲ ಮಾತಾಡಬೇಡ. ಇನ್ಮುಂದೆ ಆದರೂ ಎಲ್ಲಾದರೂ ಆಕ್ಸಿಡೆಂಟ್ ಆದರೆ ಸುಮ್ಮನೆ ನನಗ್ಯಾಕೆ ಅಂತ ಹೋಗ್ಬೇಡ ಅಷ್ಟೇ. ಪವನ್ ಆಸ್ಪತ್ರೆಯಿಂದ ಹೊರಟು ಮನೆಗೆ ಬರುತ್ತಾನೆ. ಅವನಿಗೆ ಪ್ರಿಯಾಂಕಾಳ ನೆನಪು ಅತಿಯಾಗಿ ಕಾಡುತ್ತಿತ್ತು. ಹಾಗಾಗಿ ಮನೆಗೆ ಬಂದು ಬಟ್ಟೆ ಕೂಡ ಬದಲಾಯಿಸದೆ ತನ್ನ ಪುಟ್ಟ ಕಂದಮ್ಮನನ್ನು ಎತ್ತಿಕೊಂಡು ಮುದ್ದಿಸುತ್ತಾ ಇರುವಾಗ ಲಕ್ಷ್ಮಿ ಅಲ್ಲಿಗೆ ಬರುತ್ತಾಳೆ. ಗಂಡನ ಬಟ್ಟೆ ರಕ್ತದಿಂದ ಕೂಡಿದ್ದನ್ನು ನೋಡಿ ಗಾಬರಿಯಾಗುತ್ತದೆ. ಪವನ್, ಏನೋ ಬಟ್ಟೆ ಮೇಲೆ ಎಲ್ಲ ರಕ್ತ ಯಾಕೆ, ಏನಾಯ್ತು? ಪವನ್ ಆಫೀಸ್ಗೆ ಹೋಗುವಾಗ ಹಿಡಿದು ಮನೆಗೆ ಬರುವವರೆಗೆ ನಡೆದ ಎಲ್ಲ ಘಟನೆಯನ್ನು ಹೇಳುವನು. ಯಾಕೋ ಇಂದು ತುಂಬಾ ಪ್ರಿಯಾಂಕಾ ನೆನಪು ಆಗುತ್ತಾ ಇದ್ದಾಳೆ. ಎಷ್ಟು ಮರೆಯಬೇಕು ಅಂತ ಅಂದರೋ ನನ್ನಿಂದ ಆಗುತ್ತಾ ಇಲ್ಲ ಎಂದು ಪವನ್ ಲಕ್ಷ್ಮಿಯನ್ನು ತಬ್ಬಿಕೊಳ್ಳುವನು. ನಿಂಗೆ ಪ್ರಿಯಾಂಕಾ ಅಕ್ಕನನ್ನು ಯಾಕೆ ಮರೆಯೋಕೆ ಆಗಲ್ಲ ಗೊತ್ತಾ? ನಿಜವಾದ ಪ್ರೀತಿ ಅಂದರೆ ಹಾಗೆ. ಪ್ರೀತಿಸಿದ ಜೀವ ನಮ್ಮೊಂದಿಗೆ ಇಲ್ಲ ಅಂದರೆ ಅವರ ಪ್ರೀತಿ ಮತ್ತು ನೆನಪುಗಳು ಶಾಶ್ವತ. ನಿನ್ನ ಪ್ರೀತಿ ಯಾವತ್ತೂ ನಿನ್ನಿಂದ ದೂರ ಆಗಲ್ಲ. ನಮ್ಮ ಮಗುವಿನ ಮೂಲಕ ಮತ್ತೆ ನಮ್ಮ ಕೈ ಸೇರಿದೆ. ನಿಜ ಲಕ್ಷ್ಮಿ, ನಿನ್ನಂಥ ಅರ್ಥ ಮಾಡಿಕೊಳ್ಳುವ ಹೆಂಡತಿ ಸಿಕ್ಕಿದ್ದು ನನ್ನ ಪುಣ್ಯ. ನನ್ನ ನೋವಿಗೆ ಯಾವತ್ತೂ ಹೆಗಲಾಗಿ ನಿಲ್ಲುತ್ತೀಯ. ನಿಜ, ನನ್ನ ಪ್ರಿಯಾಂಕ ನನ್ನ ಜೀವನದಲ್ಲಿ ಯಾವತ್ತೂ ಮುಗಿಯದ ಮೌನ ಅವಳು. ಸಾವು ದೇಹಕ್ಕಷ್ಟೇ, ಪ್ರೀತಿಸುವ ಮನಸ್ಸಿಗಲ್ಲ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.